ಒಂದು ಧಾರ್ಮಿಕ ಕೇಂದ್ರ, ಆ ಕೇಂದ್ರವನ್ನ ನಡೆಸ್ತಾ ಇರುವ ಕುಟುಂಬ, ಎಲ್ಲರ ಮಾನ ಮರ್ಯಾದೆಯನ್ನು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಹರಾಜು ಹಾಕೋದಕ್ಕೆ ಪ್ರಯತ್ನಿಸಿದವರಿಗೆ ಏನ್ ಶಿಕ್ಷೆ? ಗಿರೀಶ್ ಮಟ್ಟಣ್ಣವರ್ ನಾಳೆಯಿಂದ ಮುಖ ಎತ್ಕೊಂಡು ಹೆಂಗ್ ಓಡಾಡ್ತಾನೆ? ಹೆಂಗೆ? ಜಯನ್ ಟಿ ಹೆಂಗ್ ಮುಖ ಎತ್ಕೊಂಡು ನಾಲ್ಕು ಜನರಿಗೆ ಮುಖ ಹೆಂಗ್ ತೋರಿಸ್ತೀರಿ? ಮತ್ತೆ ಮತ್ತೆ ಹೇಳ್ತೀನಿ ನಾನು, ಹತ್ತು ಸಲ ಹೇಳ್ತೀನಿ. ಗಿರೀಶ್ ಮಟ್ಟಣ್ಣವರ್ ನಾಳೆಯಿಂದ ಮುಖ ಎತ್ಕೊಂಡು ಹೆಂಗ್ ಓಡಾಡ್ತಾನೆ? ಹೆಂಗೆ? ಜಯನ್ ಟಿ ಹೆಂಗ್ ಮುಖ ಎತ್ಕೊಂಡು ನಾಲ್ಕು ಜನರಿಗೆ ಮುಖ ಹೆಂಗ್ ತೋರಿಸ್ತೀರಿ?
ಸಬಾಸ್ ಕಣೋ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
ಲೇ ಬಿಕ್ನಾಸಿ, ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ಬೇಕಾದಾಗ್ಲಿ ಕಣೋ, ಪಕ್ಕದಲ್ಲಿ ಹೆಂಗಸ್ರು ಇರ್ಬೇಕಷ್ಟೇ.
ಈಕೆಯ ಸತ್ಯವನ್ನ ಜನರೆದುರು ತೆರೆದಿಡದೆ ಹೋಗಿದ್ದರೆ ಇವತ್ತು ಹಿಂಗ್ ಕೂತ್ಕೊಂಡು ಹೌದು ಇದೆಲ್ಲ ಸುಳ್ಳು ಅಂತ ಹೇಳುವ ಸನ್ನಿವೇಶವೇ ಸೃಷ್ಟಿಯಾಗ್ತಾ ಇರಲಿಲ್ಲ. ಈಕೆಯ ಕಣ್ಣೀರು ಅಲ್ ಜಜೀರಾದಲ್ಲಿ ಟೆಲಿಕಾಸ್ಟ್ ಆಗಿದೆ, ಬಿ ಬಿ ಸಿಲಿ ಟೆಲಿಕಾಸ್ಟ್ ಆಗಿದೆ, ಭಾರತದ ಅಷ್ಟೂ ಭಾಷೆಗಳ ನ್ಯೂಸ್ ಚಾನೆಲ್ನಲ್ಲಿ ಟೆಲಿಕಾಸ್ಟ್ ಆಗಿದೆ. ಎಂಥ ಘೋರ ಅನ್ಯಾಯ ಆಗ್ಬಿಡ್ತು ಗೊತ್ತಾ ಅಂತ. ಪಾಕಿಸ್ತಾನದಿಂದ ಲೈವಿಗೆ ಕುಳಿತಂಥ ಒಬ್ಬ ನಿವೃತ್ತ ಪಾಕಿಸ್ತಾನಿ ಸೇನಾಧಿಕಾರಿ ಧರ್ಮಸ್ಥಳದ ಮಾಸ್ ಮರ್ಡರ್ಗಳು ಅಂತ ಮಾತಾಡ್ತಾನೆ. ಧರ್ಮಸ್ಥಳದ ಮಾಸ್ ಮರ್ಡರ್ಗಳು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನಿಮ್ಮನ್ನು ಕ್ಷಮಿಸ್ತಾರಾ ಈ ರಾಜ್ಯದ ಜನ? ಯಾವತ್ತಾರು ಕ್ಷಮೆ ಇದೆಯಾ ನಿಮಗೆ? ನಾಳೆ ತಲೆ ಎತ್ಕೊಂಡು ಓಡಾಡ್ತೀರಾ ಹೊರಗಡೆ ಯಾವುದೋ ಸ್ವಾರ್ಥಕ್ಕೆ? ಅರೆ, ಜೀವನದಲ್ಲಿ ಕಷ್ಟಪಟ್ಕೊಂಡು ದುಡ್ಕೊಂಡು ತಿನ್ಬೇಕ್ರಿ, ಇಂಥದ್ದು ಮಾಡೋದಲ್ಲ, ಅಸಹ್ಯ ಇದು. ರಾಜ್ಯದ ಜನರನ್ನ ನಾನು ಕೇಳ್ತಾ ಇರೋದು, ಕ್ಷಮಿಸ್ಬಿಡ್ತೀರಾ ಇವ್ರನ್ನ?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ನಾಚಿಕೆ ಮಾನ, ಕಷ್ಟಪಟ್ಕೊಂಡು ದುಡ್ಕೊಂಡು ತಿನ್ರೋ, ಇಂಥ ಬಾಳೆ ಯಾಕೆ ಬಾಳ್ಬೇಕು? ಆಸ್ತಿಲಿ ಪಾಲು ಬರಬೇಕಾಗಿತ್ತು ನನಗೆ ದುಡ್ಡು ಕೊಡಿಸಿ ಅಂತ ಬಂದಂಥ ಆ ಅಜ್ಜಿನ ಇಟ್ಕೊಂಡು ರೇಪ್ ಅಂಡ್ ಮರ್ಡರ್ ಕಥೆ ಸೃಷ್ಟಿ ಮಾಡಿದ್ರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ನಿಮಗೆ? ಲಕ್ಷಾಂತರ ಕೋಟ್ಯಾಂತರ ಜನರ ಧಾರ್ಮಿಕ ಭಾವನೆಗಳ ಜೊತೆಗೆ ಆಟ ಆಡಿದ್ರಲ್ಲ, ಹದಿಮೂರು ವರ್ಷಗಳಿಂದ ಆಟ ಆಡ್ತಿದ್ದೀರಿ ಇದನ್ನು. ನಿಮ್ಮನ್ನ ಆ ತಪ್ಪು ಮಾಡಿದ್ದಕ್ಕಾಗಿ ಮಂಜುನಾಥ ಕ್ಷಮಿಸ್ತಾನೋ ಇಲ್ವೋ, ಅಣ್ಣಪ್ಪ ಕ್ಷಮಿಸ್ತಾನೋ ಇಲ್ವೋ, ಸೌಜನ್ಯಾಳ ಆತ್ಮ ಕ್ಷಮಿಸೋದಿಲ್ಲ ನಿಮ್ಮನ್ನ, ಸೌಜನ್ಯಾಳ ಆತ್ಮ ಕ್ಷಮಿಸೋದಿಲ್ಲ ನಿಮ್ಮನ್ನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಎರಡು ಸಾವಿರದ ಹನ್ನೆರಡರಲ್ಲಿ ಆದಂಥ ಒಂದು ರೇಪ್ ಅಂಡ್ ಮರ್ಡರ್ನ ಇಟ್ಕೊಂಡು ಏನೇನೆಲ್ಲ ಆಟ ಆಡಿದ್ರಿ. ಅದರ ಭಾಗ ಎರಡು ಮಾಡೋದಕ್ಕೆ ಹೊರಟಿದ್ರಿ ನೀವು, ಜಸ್ಟಿಸ್ ಫಾರ್ ಅನನ್ಯ ಭಟ್ ಅಂತ ಎರಡನೆಯ ಭಾಗ.
ಯಾರು ಇವರೆಲ್ಲ?
ಸೌಜನ್ಯ ಹೆಸರು ಅದರಿಗಿದ್ದ ಅದಕ್ಕಿದ್ದಂಥ ಶೆಲ್ಫ್ ಲೈಫ್ ಮುಗಿತಾ ಬಂತು. ಸೆಲ್ಫ್ ಲೈಫ್ ಅಂತ ಒಂದಿರುತ್ತಲ್ಲ, ಯುಟಿಲಿಟಿ ವ್ಯಾಲ್ಯೂ ಅಂತ ಇರುತ್ತಲ್ಲ ಸೌಜನ್ಯದ್ದು, ಅದು ಮುಗಿತಾ ಬಂತು. ಮತ್ತೆ ಹೊಸ ಕಥೆ ಬೇಕು, ಮುಂದಿನ ಜೀವನ ನಡಿಬೇಕಲ್ಲ. ಸೌಜನ್ಯಾಳ ಹೆಸರಿನಲ್ಲಿ ಹದಿಮೂರು ವರ್ಷ ನಡೆಸಿದ್ದಾಯಿತು, ಮತ್ತು ಮುಂದಿನ ಜೀವನೋಪಾಯ ಅನನ್ಯ ಅನನ್ಯ.
ತಂದಾನೆ ತಾನೆ ತಾನೆ ತಂದಾನೆ.
ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ನಾನೇ.
ನೆನ್ನೆನೋ ಮೊನ್ನೆನೋ ಆ ಸೋಷಿಯಲ್ ಮೀಡಿಯಾ ಲೈವಿಗೆ ಬಂದು ಹೇಳಿಲ್ವಾ, ಏ ಹರ್ಷೇಂದ್ರ ನುಗ್ಗು ಬಿಡ್ತಾರೆ ಅಂತ. ಯಾಕೆ ನಿಮ್ಮ ಮನೆಗೆ ನುಗ್ಗಬಾರ್ದು? ಯಾಕೆ ನುಗ್ಗು ನಿಮ್ಮ ಮನೆಗೆ ನುಗ್ಗಬಾರ್ದು? ಜನರ ಭಾವನೆಗಳ ಜೊತೆ ಇಷ್ಟೆಲ್ಲ ಆಟ ಆಡಿ ಇವತ್ತು ನಾನು ಹೋರಾಟಗಾರನಂತೆ ಪೋಸ್ ಕೊಡ್ತಾ ಪೊಲೀಸ್ ಸ್ಟೇಷನ್ಗೆ ಬಂದು ನನ್ನ ಮೇಲೆ ಕಂಪ್ಲೇಂಟ್ ಆಗಿದೆ, ಅರೆಸ್ಟ್ ಮಾಡಿ, ನಿಮ್ಮ ಜೀಪಿನ ಡೀಸೆಲ್ಲು ಪೆಟ್ರೋಲ್ ಖರ್ಚನ್ನು ನಾನು ಉಳಿಸ್ತೀನಿ, ನಾನೇ ಬಂದಿದ್ದೀನಿ, ಅರೆಸ್ಟ್ ಮಾಡಿ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಯ್ಯೋ, ನಿನಗಾವಾದ್ರೂ ಕಚ್ಚಬಾರ್ದ, ಕೇಳಾದ್ರೂ ಕುಟ್ಕಬಾರ್ದ.
ಅಯ್ಯಪ್ಪ, ಬಿಟ್ಬಿಡ್ರ.
ಇವತ್ತು ಕೂತ್ಕೊಂಡು ಅಜ್ಜಿ ಹೇಳ್ತಾ ಇದೆ, ಗಿರೀಶ್ ಮಟ್ಟಣ್ಣವ್ರು ನನ್ನ ಹತ್ರ ಈ ಕಥೆ ಹೇಳಿಸಿದ್ರು ಅಂತ. ಇಲ್ಲದೆ ಹೋಗಿದ್ದರೆ, ನಾವು ಈ ಸುದ್ದಿ ಬೆನ್ನತ್ತದೆ ಹೋಗಿದ್ದರೆ ಇಷ್ಟೊತ್ತಿಗಾಗಲೇ ಅನನ್ಯ ಹೆಸರಿನಲ್ಲಿ ಮುಂದಿನ ಒಂದು ವರ್ಷ ಎರಡು ವರ್ಷಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ಕೊಂಡ್ಬಿಡ್ತಿದ್ರಿ ನೀವು, ಮಾಡ್ಕೊಂಡ್ಬಿಡ್ತಿದ್ರಿ ನೀವು. ಯೂಟ್ಯೂಬ್ಗರ್ ಯೂಟ್ಯೂಬರ್ಗಳು ನಿಮ್ಮನ್ನು ಕೇಳ್ತೀನಿ ನಾನು ಈ ಪ್ರಶ್ನೆ, ಒಂದಷ್ಟು ವ್ಯೂಸ್ಗೆ, ಒಂದಷ್ಟು ಲೈಕ್ಸ್ಗೆ, ಯೂಟ್ಯೂಬ್ನಿಂದ ಸಿಗುವ ಒಂದಷ್ಟು ಕಾಸಿಗೆ ಇಂಥ ಜೀವನ ಮಾಡ್ಬೇಕಾ? ಅದ್ರ ಬದಲು ಇಲ್ಲೆಲ್ಲೋ ಮೆಜೆಸ್ಟಿಕ್ ಕಡೆ ಬೇಡ, ಮಾತು ಹೇಳೋದು ಬೇಡ, ಅವ್ರದ್ದು ಬ ಒಳ್ಳೆ ಬಾಳ್ರಿ, ಅದು ಒಳ್ಳೆ ಬಾಳದು. ಈ ಜೀವನ ಮಾಡ್ಬೇಕಾ? ಎಷ್ಟು ಜನ ಮಾತಾಡಿದ್ರಿ ಅನನ್ಯ ಬಗ್ಗೆ? ಒಬ್ಬನಿಗಾದ್ರೂ ಒಬ್ಬನಿಗಾದ್ರೂ ಈ ಅಜ್ಜಿ ಹತ್ರ ನಿನ್ನ ಮಗಳದೊಂದು ಫೋಟೋ ಕೊಡು ಅಂತ ಕೇಳೋದಕ್ಕಾಯ್ತಾ? ಕೇಳಬೇಕು ಅಂತಾರು ಅನ್ನಿಸ್ತಾ? ನಿನ್ನ ಮಗಳ ಮಾರ್ಕ್ಸ್ ಕಾರ್ಡ್ ತೋರ್ಸಮ್ಮ ಅಂತ ಕೇಳಬೇಕು ಅನ್ನಿಸ್ತಾ? ನಾನು ಜನರಿಗೆ ಹೇಳ್ತೀನಿ, ಯಾರೋ ಏನೋ ಮಾಡ್ತಿದ್ದಾರೆ ಅಂತ ಹ್ಯಾಶ್ ಟ್ಯಾಗ್ ಹಾಕಿದ್ದೇ ಹಾಕಿದ್ದು ಹಾಕಿದ್ದೇ ಹಾಕಿದ್ದು, justice for Soujanya, justice for Ananya. ಸತ್ಯ ಸುಳ್ಳು ಮೆದುಳು ಹೋಗ್ಬಿಟ್ಟಿದ್ಯಾ? ಅದು ಕಾಮನ್ ಸೆನ್ಸ್ ಅನ್ನೋದು ಸತ್ತೋಗ್ಬಿಟ್ಟಿದ್ಯಾ? ಅವನು ಸಮೀರ ಛತ್ರಿ ಹಿಡ್ಕೊಂಡು ಒಂದು ವಿಡಿಯೋ ಮಾಡ್ತಾನೆ, ಮತ್ತೆ ಮಿಲಿಯನ್ ಗಟ್ಟಲೆ ವ್ಯೂಸು. ಓ, ಇದನ್ನು ಬಿಡಬಾರ್ದು. ಆತ ನೇರವಾಗಿ ಹೇಳ್ತಾನೆ, ನಕಲಿ ದೇವಮಾನವ ಮತ್ತು ಆತನ ತಮ್ಮ ಹರ್ಷೇಂದ್ರ, ನೇರವಾಗಿ ಹೆಸರು ಹೇಳ್ತಾನೆ. ಅಲ್ಲಾನಿಗಾದರೂ ಹೆಸ ಹೆದರೋ ಸಮೀರ, ಆತ ನಾಳೆ ದಿನ ಅಂತ್ಯ ದಿನದ ದಿನ ಡೇ ಆಫ್ ಜಡ್ಜ್ಮೆಂಟ್ ಬರುತ್ತಲ್ಲ, ಆವತ್ತು ಆತ ಕೊಡುವ ಶಿಕ್ಷೆಗಾದ್ರೂ ಹೆದರು, ಬೇರೆ ಯಾವುದಕ್ಕೂ ಹೆದರಬೇಕಾಗಿಲ್ಲ. ಇದೇ ವಿಡಿಯೋದು, ನಕಲಿ ದೇವಮಾನವ ಮತ್ತು ಆತನ ತಮ್ಮ ಹರ್ಷೇಂದ್ರ ಸೇರ್ಕೊಂಡು ಹೊಡೆದ್ರು ಅಂತ. ಒಂದು ಮುಖವಾಡ ಕಳಚಿದ್ದೇವೆ, ಒಂದು ಪ್ರೊಪಗಂಡಾನ, ಇದು ಪ್ರೊಪಗಂಡ ಅಂತ ಪ್ರೂವ್ ಮಾಡಿ ತೋರಿಸಿದ್ದೇವೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಷ್ಟೇ.
ನೀವು ಜನಗಳಿಗೋಸ್ಕರ ಬದುಕ್ತೀರಾ, ನಾನ್ ನನಗೋಸ್ಕರ ಬದುಕ್ತೀನಿ. ಒಬ್ಬೊಬ್ರು ಕತ್ತರಿಸಾಕ್ಬಿಡ್ತೀನಿ ನಾನು. ನೋಡಿ ನಕ್ಕ ಏನ್ ಅನ್ಕೊಂಡಿದ್ದೀರಾ?